ಸ್ನೇಹಿತರೆ, ನೀವೆಲ್ಲರೂ ಸಂಪಾದನೆ ಮಾಡುವ ಹಾಗಿದ್ದರೆ ಏಕಾಗ್ರತೆಯನ್ನು ಸಂಪಾದಿಸಿ ಮೊದಲು. Focus, concentration with focus. ಯಾಕೆಂದರೆ ನೀವು ಒಲಿಂಪಿಕ್ ಗೇಮ್ಗಳಲ್ಲಿ ಯಾರ್ಯಾರು ಗೋಲ್ಡ್ ಮೆಡಲನ್ನು ಪಡ್ಕೊಳ್ತಾರೋ ಇವ್ರಿಗೆ ಕಾನ್ಸಂಟ್ರೇಷನ್ ವಿತ್ ಫೋಕಸ್ಡ್ ಆಗಿರ್ತಾರೆ. ಒಂದು ದೇಶದಲ್ಲಿ ಸಾಕಷ್ಟು ಸ್ಟೇಟ್ ಲೆವೆಲಲ್ಲಿ ಅವನು ಗೆದ್ದು ನ್ಯಾಷನಲ್ ಲೆವೆಲಲ್ಲಿ ಒಂದಷ್ಟು ಜನ ಸೆಲೆಕ್ಟ್ ಆಗಿ ಅದರಲ್ಲಿ ಒಬ್ಬನ್ನ ಮಾತ್ರ ಒಲಿಂಪಿಕ್ ಕಳಿಸ್ತಾರೆ. ಆದರೆ ಅದೇ ರೀತಿ ಬೇರೆ ಬೇರೆ ದೇಶದಿಂದ ಬಂದಂಥವರೆಲ್ಲರೂ ಕೂಡ ಒಂದು ನೂರು ಜನದಲ್ಲಿ ಒಬ್ಬನಿಗೆ ಮಾತ್ರ ಗೋಲ್ಡ್ ಮೆಡಲ್ ಸಿಗುತ್ತೆ. ಯಾತಕ್ಕೋಸ್ಕರ ಗೋಲ್ಡ್ ಮೆಡಲ್ ಸಿಗುತ್ತೆ ಅಂದರೆ ಕಾನ್ಸಂಟ್ರೇಷನ್ ವಿತ್ ಫೋಕಸ್. ಈಗಿನ ಒಂದು ಕ್ಷಣದಲ್ಲಿ ಪ್ರಪಂಚದಾದ್ಯಂತಹ ಇರುವಂತಹ ಸುಪ್ರಸಿದ್ಧಿ ವ್ಯಕ್ತಿಗಳು, ಪ್ರಖ್ಯಾತಿಯನ್ನು ಪಡೆದಂತಹ ವ್ಯಕ್ತಿಗಳು, ಇವರೆಲ್ಲರೂ ಕೂಡ ಸೆಲೆಬ್ರಿಟಿಗಳು ಯಾರ್ಯಾರಿದ್ದಾರೋ ಇವರು ಕಾನ್ಸಂಟ್ರೇಷನ್ ವಿತ್ ಫೋಕಸ್ಡ್ ಆಗಿರೋದ್ರಿಂದ ಆ ಒಂದು ಸ್ಥಾನಮಾನವನ್ನು ಗಳಿಸಿದ್ದಾರೆ. ಆದ್ದರಿಂದ ನೀವು ಈಗ ಇರುವ ಸ್ಥಿತಿಗತಿಗಿಂತ ಇನ್ನೊಂದು ಸ್ತರಕ್ಕೆ ಮೇಲ್ಮುಖವಾಗಿ ಹರಿಯೋದಕ್ಕೆ, ಮೇಲ್ಮುಖವಾಗಿ ಸಾಗೋದಕ್ಕೆ, ನೀವು ಬೆಳೆಯೋದಕ್ಕೆ, ಯಶಸ್ಸು ಕೀರ್ತಿ ಗಳಿಸೋದಕ್ಕೆ, ಗುರಿ ಸಾಧನೆಯನ್ನು ಮಾಡೋದಕ್ಕೆ, ಅಭಿವೃದ್ಧಿ ಸಮೃದ್ಧಿಯನ್ನು ಹೊಂದೋದಕ್ಕೆ ಮೂಲವಾಗಿ ಬೇಕಾಗಿರೋದು ಈ ಒಂದು ಸಂಪಾದನೆ, ಹಣದ ಸಂಪಾದನೆ ಅಲ್ಲ. ಇದನ್ನು ಚೆನ್ನಾಗಿಟ್ಕೊಳ್ಳಿ. ಯಾವಾಗ ವ್ಯಕ್ತಿ ಕಾನ್ಸಂಟ್ರೇಷನ್ ವಿತ್ ಫೋಕಸ್ಡ್ ಆಗಿರ್ತಾನೋ ಅವನಿಗೆ ಎಲ್ಲವೂ ಕೂಡ ಲಭ್ಯವಾಗುತ್ತೆ. ನೀವು ಚೈನೀಸ್ ಕುನ್ಫುಗಳನ್ನು ನೋಡಿದ್ದೀರಾ, ಶಾವ್ಲಿನ್ ಮಾಸ್ಟರ್ ಅಂತ ಕರೀತಾರೆ. ಅವರ ಒಂದು ಪಂಚು ಎಷ್ಟು ಶಕ್ತಿಶಾಲಿಯಾಗಿರುತ್ತೆ ಅಂತಂದರೆ ಇಡೀ ನಮ್ಮ ಸುತ್ತಮುತ್ತಲಿರುವ ಎಲ್ಲ ಶಕ್ತಿ ಚೈತನ್ಯವನ್ನು ಒಂದೆಡೆ ಕ್ರೋಢೀಕರಿಸಿ ಆ ಒಂದು ಮುಷ್ಟಿಯಲ್ಲಿ ಒಂದು ಹೊಡೆತಕ್ಕೆ ಸುಮಾರು ಹತ್ತು ಅಡಿ ದೂರ ಹೋಗಿ ಬೀಳ್ತಾನೆ. ಕೆಲವರು ಇನ್ನೂ ಅತ್ಯಧಿಕವಾಗಿ ಅಭ್ಯಾಸ ಮಾಡಿರುವಂಥವ್ರು ಕಾನ್ಸಂಟ್ರೇಷನ್ ವಿತ್ ಫೋಕಸನ್ನು ಸೊ ಅವರು ಮುಟ್ಟೋದೇ ಇಲ್ಲ, ಆದರೂ ಕೂಡ ಅವನು ದೂರ ಹೋಗಿ ಬೀಳ್ತಾನೆ. ಆ ಮಟ್ಟದಲ್ಲಿ ಅಭ್ಯಾಸವನ್ನು ಮಾಡಿರ್ತಾರೆ. ಸೊ ಇದೆಲ್ಲದಕ್ಕೂ ಕೂಡ ಮೂಲವಾಗಿ ಕಾನ್ಸಂಟ್ರೇಷನ್. ನೀವು ಜಗತ್ತಲ್ಲಿ ಏನನ್ನಾದರೂ ಸಾಧನೆ ಮಾಡಬೇಕು ಅಂತಂದರೆ concentration with focused, laser sharp focus ಆಗಿ ಯಾರ್ಯಾರು ನೀವು ಕಾನ್ಸಂಟ್ರೇಷನ್ ಮಾಡ್ತಿರೋ ನಿಮ್ಮ ನಿಮ್ಮ ವೃತ್ತಿರಂಗದಲ್ಲಿ ನಿಮ್ಮನ್ನು ಮೀರಿಸುವಂಥವ್ರು ಇನ್ನೊಬ್ಬರು ಬರೋದಕ್ಕೆ ಸಾಧ್ಯವೇ ಇಲ್ಲ. ಆದ್ದರಿಂದ ಹೆಚ್ಚಾಗಿ ಈ ರೀತಿಯ ಸಂಪಾದನೆಗಳನ್ನು ಮಾಡಿ. ಹಣ ತಂತಾನಾಗೆ ನಿಮ್ಮನ್ನು ಹುಡ್ಕೊಂಡು ಬರುತ್ತೆ, ಇರೋ ಜಾಗದಲ್ಲಿ ಹುಡ್ಕೊಂಡು ಬರುತ್ತೆ. ನಾನು ಹೇಳುವಂತಹ ವಿಚಾರಗಳನ್ನು ಆಳವಾಗಿ ಮನನ ಮಾಡಿ, ಆಗ ನಿಮಗೆಲ್ಲವೂ ಅರ್ಥ ಆಗುತ್ತೆ.